ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು. ಭವಿಷ್ಯವಾಣಿಯಲ್ಲಿ ನಾನು ನಿಮ್ಮ ಮಹರ್ಷಿ ಗುರುಜಿ. ಈ ದಿನದ ಪಂಚಾಂಗದ ವಿಶೇಷತೆಯನ್ನು ನೋಡೋಣ. ಈ ದಿನ ಹದಿನೈದನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿ ನವಮಿ ತಿಥಿ ದಿನ ಶುಕ್ರವಾರ. ನಿತ್ಯ ನಕ್ಷತ್ರ ಬಂದು ಆರಿದ್ರ ನಕ್ಷತ್ರ ನಿತ್ಯ ನಕ್ಷತ್ರ ಇರುತ್ತೆ. ಇನ್ನು ರಾಹುಕಾಲ ಮತ್ತು ಯಮಗಂಟೆ ಕಾಲ ನೋಡೋಣ ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ ಅಂತ. ಈ ದಿನದ ರಾಹುಕಾಲ ಬಂದು ಹನ್ನೊಂದು ಗಂಟೆ ಎರಡು ನಿಮಿಷಕ್ಕೆ ಪ್ರಾರಂಭ ಆದಂಥದ್ದು ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷದವರೆಗೂ ಸಹ ಇರುತ್ತೆ. ಇನ್ನು ಅದೇ ರೀತಿ ಯಮಗಂಟೆ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತ್ಮೂರು ನಿಮಿಷಕ್ಕೆ ಪ್ರಾರಂಭ ಆಗಿ ಸಂಜೆ ಐದು ಗಂಟೆ ನಾಲ್ಕು ನಿಮಿಷದವರೆಗೂ ಸಹ ಯಮಗಂಟೆ ಕಾಲ ಇರುತ್ತೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ರಾ ಒಂದು ರಾಹುಕಾಲ ಪ್ರಾರಂಭ ಆಗೋದ್ರಿಂದ ರಾಹುಕಾಲ ಹೊರತುಪಡಿಸಿ ಏನಾದರೂ ಕೆಲಸ ಕಾರ್ಯಗಳಿದ್ರೇನು ಪ್ರಾರಂಭವನ್ನು ಮಾಡಬಹುದಾಗಿದೆ. ಇನ್ನು ಪಂಚಾಂಗದ ವಿಶೇಷತೆಯನ್ನು ನೋಡಿದ್ರೆ ದ್ವಾದಶ ರಾಶಿಯ ಫಲಾನುಫಲಗಳ ಬಗ್ಗೆನೂ ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಇದನ್ನ ಮೇಷರಾಶಿವರಿಗಂತೂ ಕೆಲಸ ಕಾರ್ಯಗಳಲ್ಲಿ ಎಲ್ಲೋ ಒಂದು ಕಡೆ ಮಂದಗತವಾಗಿ ಉಂಟಾಗುವಂಥದ್ದು ಸಾಗುವಂಥದ್ದು ಇರುತ್ತೆ. ಇವತ್ತೇನೋ ಎಕ್ಸ್ಪೆಕ್ಟ್ ಮಾಡ್ಕೊಂಡಿರ್ತಾರೆ, ಬೇಗ ಬೇಗ ಕೆಲಸ ಮಾಡಿಬಿಡೋಣ, ಮನೆ ಕೆಲಸ ಆಗ್ಬೋದು ಅಥವಾ ಕಚೇರಿ ಕೆಲಸದಲ್ಲಿ ಸ್ವಲ್ಪ ನಿಧಾನಗತವಾಗಿ ಒಂದು ಅನುಕೂಲ ಆಗೋದು ಅಥವಾ ಕೆಲಸಗಳು ನಡೆಯುವಂಥದ್ದು ಇರುತ್ತೆ. ಇನ್ನು ಕೆಲವೊಂದು ಅವಸರದಿಂದ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡೋ ಅಂಥದ್ದು ಏನಾದರೂ ಇದ್ದರೆ ಸಮಸ್ಯೆಗಳೇ ಹೆಚ್ಚಾಗಿ ಬರುತ್ತೆ. ಆದಷ್ಟು ಅವಸರದಿಂದ ಏನೂ ಕೆಲಸವನ್ನು ಮಾಡೋಕ್ಕೆ ಹೋಗ್ಬಿಡಿ, ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರುವಂಥದ್ದಿರುತ್ತೆ. ಮತ್ತು ಅದರ ಜೊತೆಗೆ ಅನಾವಶ್ಯಕವಾದಂತಹ ಖರ್ಚುಗಳು ಸಹ ಸ್ವಲ್ಪ ಹಿಡಿತ ಇರಲೇಬೇಕಾಗುತ್ತೆ. ಹೆಚ್ಚಿನ ಮಟ್ಟಿಗೆ ಖರ್ಚುಗಳು ಆಗುವಂಥ ಸಂಭವ ಹೆಚ್ಚಾಗಿರುತ್ತೆ. ಒಟ್ಟಾರೆ ಈ ದಿನ ರಾಮನ ಪ್ರಾರ್ಥನೆ ಮಾಡ್ಕೊಳ್ಳಿ, ರಾಮನ ಸ್ಮರಣೆಯನ್ನು ಮಾಡ್ಕೊಳ್ಳಿ, ಬರುವಂತಹ ಸಮಸ್ಯೆಗಳು ಏನೇ ಇರಲಿ ಬಗೆಹರಿಸ್ಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ. ಇನ್ನು ವೃಷಭ ರಾಶಿಯವರಿಗಂತೂ ಈ ದಿನ ನಿಮ್ಮ ಕೆಲಸಗಳು ಯಾವುದೇ ಹಮ್ಮಿಕೊಂಡಿರುವಂತಹ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಅನುಭವಿಸುವಂಥ ಸಾಧ್ಯತೆ ಇರುತ್ತೆ. ಬಹಳ ಎಚ್ಚರಿಕೆಯಿಂದ ಈ ದಿನ ಎಕ್ಸ್ಪೆಕ್ಟ್ ಮಾಡ್ಕೊಬಿಡ್ತಾರೆ, ಯಾವುದೋ ದುಡ್ಡು ಬಂದ್ಬಿಡುತ್ತೆ ಅಥವಾ ಏನೋ ಕೆಲಸ ಆಗ್ಬಿಡುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಅದೆಲ್ಲ ಒಂದು ಕಡೆ ಕಿರಿಕಿರಿ ಆಗ್ಬೋದು. ಬಹಳ ಜಾಗೃತೆಯಿಂದ ಕೆಲಸವನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ಇನ್ನು ಕೆಲವರಿಗಂತೂ ಸಾಮಾಜಿಕ ಕ್ಷೇತ್ರದಲ್ಲಿರುವಂಥವ್ರಿಗಾಗಬಹುದು ಅಥವಾ ರಾಜಕೀಯ ಕ್ಷೇತ್ರದಲ್ಲಿರುವಂಥವ್ರಿಗಂತೂ ಟೀಕೆಗಳಂತೂ ತಪ್ಪಿದ್ದಲ್ಲ. ಸ್ವಲ್ಪ ಬಹಳ ಜಾಗೃತವಾಗಿ ಕೆಲಸ ಕಾರ್ಯಗಳಲ್ಲಿ ಮುನ್ನಡೆ ಹೋಗಬೇಕಾಗುತ್ತೆ. ಆದಷ್ಟು ಕಾಲಭೈರವನ ಪ್ರಾರ್ಥನೆ ಮಾಡ್ಕೋಬಹುದು. ಕಾಲಭೈರವನ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ. ಇನ್ನು ಮಿಥುನ ರಾಶಿಯವರಿಗಂತೂ ಕೈಗೊಂಡಂತಹ ನಿರ್ಧಾರಗಳಾಗಬಹುದು ಅಥವಾ ಅಂತಿಮವಾದಂತಹ ಘಟ್ಟವನ್ನು ತಲುಪೋದಕ್ಕೆ ಸಾಧ್ಯ ಆಗುತ್ತೆ. ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡು ಅಥವಾ ಈ ಕೆಲಸವನ್ನು ಮಾಡಬೇಕು ಅಂತ ನೀವು ಏನು ಪ್ರಯತ್ನದಲ್ಲಿರ್ತೀರೋ ಆ ಪ್ರಯತ್ನ ಸಂಪೂರ್ಣವಾಗಿ ಮಾಡಿ ಮುಗಿಸುವಂಥ ಪ್ರಯತ್ನದಲ್ಲಿ ಈ ದಿನ ಇರ್ತೀರಾ. ಇನ್ನು ಸರ್ಕಾರಿ ನೌಕರರಿಗಂತೂ ಎಲ್ಲ ಒಂದು ಕಡೆ ಕೊಂಚ ವಿಶ್ರಾಂತಿ ದೊರೆಯುವಂಥದ್ದಿರುತ್ತೆ. ಬೆಳಗ್ಗೆಯಿಂದ ಕೆಲಸಗಳು ಕಾರ್ಯಗಳೇ ಹೆಚ್ಚಿನ ಮಟ್ಟಿಗೆ ಇರುತ್ತೆ, ಅಥವಾ ಹಿಂದೆ ಎರಡು ಮೂರು ದಿನದಿಂದನೂ ಕೆಲಸಗಳಲ್ಲಿ ಜಾಸ್ತಿ ಒತ್ತಡ ಇರುತ್ತೆ. ದಿನ ಪರವಾಗಿಲ್ಲಪ್ಪ, ಆರಾಮಾಗಿದೆ, ನಾರ್ಮಲಾಗಿ ಹೋಗ್ತಾ ಇದೆ ಅನ್ನೋವಂಥದ್ದು ಕಂಡುಬರುವಂಥದ್ದಿರುತ್ತೆ. ಒಟ್ಟಾರೆ ದೇವಿ ಪ್ರಾರ್ಥನೆ ಮಾಡ್ಕೊಳ್ಳಿ, ದೇವಿಯ ಪೂಜೆ ಪುನಸ್ಕಾರಗಳು, ಹತ್ತಿರದಲ್ಲಿ ದೇವಿ ದೇವಸ್ಥಾನ ಇದೇನಾದರೂ ಸಮೀಪ ಇತ್ತು ಅಂದರೆ ಒಂದು ದರ್ಶನ, ಒಂದು ಸಂಕಲ್ಪವನ್ನು ಮಾಡಿಕೊಳ್ಳೋದು ಸೂಕ್ತ ಈ ದಿನ.
ಇನ್ನು ಕರ್ಕಾಟಕ ರಾಶಿಯವರಿಗಂತೂ, ರಾಜಕಾರಣಿಗಳಿಗಂತೂ ಈ ದಿನ ಬಹಳಷ್ಟು ಸಾಮಾಜಿಕ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುವಂಥದ್ದಿರುತ್ತೆ. ಆದಷ್ಟು ಸಹ ಈ ದಿನ ಕೆಲವು ಮನೆಗಳಲ್ಲಿ ಶುಭ ಕಾರ್ಯಗಳು ಸಹ ಹೆಚ್ಚು ನಡೆಯುವಂಥದ್ದಿರುತ್ತೆ. ಒಟ್ಟಾರೆ ಖರ್ಚುಗಳು ಒಂದ್ರ ಮೇಲೆ ಒಂದು ಕಂಡುಬರುವಂಥ ಸಾಧ್ಯತೆ ಬಹಳಷ್ಟು ಇರುತ್ತೆ. ಇನ್ನು ಕೆಲವ್ರಿಗಂತೂ ಮಕ್ಕಳ ಆರೋಗ್ಯದ ವಿಚಾರದಲ್ಲಿ ಏನಾದರೂ ಸಮಸ್ಯೆ ಇರೋದು ಸಹ ಸುಧಾರಿಸೋದಕ್ಕೆ ಸಾಧ್ಯ ಆಗುತ್ತೆ. ಈ ದಿನ ಈಶ್ವರನ ಪ್ರಾರ್ಥನೆ, ಈಶ್ವರನ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಸಿಂಹರಾಶಿಯವರಿಗಂತೂ ಶ್ರಮಕ್ಕೆ ತಕ್ಕಂಥ ಪ್ರತಿಫಲ ದೊರೆಯುವಂಥದ್ದು ಈ ದಿನ ಕಂಡು ಬರುತ್ತೆ. ಮತ್ತೆ ಕೆಲವರಿಗೆ ಮಾನಸಿಕ ಒತ್ತಡದಿಂದ ಆದಷ್ಟು ದೂರ ಇರಿ, ಯಾಕಂದರೆ ಬಹಳ ಟೆನ್ಷನ್ ತಗೊಂಡ್ಬಿಡ್ತಾರೆ ಕೆಲವರು, ಏನೂ ಕೆಲಸ ಆಗ್ತಾ ಇಲ್ಲ ಅಥವಾ ಇನ್ನೇನೋ ಸಮಸ್ಯೆ ಅನ್ನುವಂತಹ ಸಂದರ್ಭಗಳು ಹೆಚ್ಚಾಗಿ ಕಂಡುಬರುವಂಥದ್ದು ಈ ದಿನ ಆಗಿರುತ್ತೆ. ಆದಷ್ಟು ಸಹ ಜಾಗೃತವಾಗಿ ಪಾಸಿಟಿವ್ ಆಗಿ ಕೆಲಸವನ್ನು ಮಾಡಬೇಕಾಗುತ್ತೆ. ಮತ್ತು ಅದ್ರ ಜೊತೆಗೆ ಹಣಕಾಸಿನ ವಿಚಾರದಲ್ಲಿ ಆಗ್ಬೋದು, ಆಸ್ತಿಯ ವಿಚಾರದಲ್ಲಿ ಆಗ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ಕೈ ಹಾಕುವಂಥ ಕೆಲಸಗಳು ಸಹ ಅನುಕೂಲ ಆಗುವಂಥ ಸಾಧ್ಯತೆ ಇರುತ್ತೆ. ಒಟ್ಟಾರೆ ಭೂವರಾಹ ಸ್ವಾಮಿಯ ಪ್ರಾರ್ಥನೆ ಅಥವಾ ಗಣಪತಿಯ ಸ್ಮರಣೆಯನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಕನ್ಯಾ ರಾಶಿಯವರಿಗಂತೂ ನೀವು ತೆಗೆದುಕೊಂಡಂತಹ ಕೆಲಸ ಕಾರ್ಯಗಳಾಗ್ಬೋದು ಅಥವಾ ನಿರ್ಧಾರಗಳಾಗ್ಬೋದು, ಗಟ್ಟಿಯಾದಂಥ ನಿರ್ಧಾರಗಳನ್ನು ನಿಮಗೆ ಈ ದಿನ ಮಾಡ್ಕೊಳ್ಳೋದ್ರಿಂದನೂ ಸಹ ಅನುಕೂಲ ಉಂಟಾಗುವಂಥದ್ದು ಇರುತ್ತೆ ಮುಂದಿನ ದಿನದಲ್ಲಿ. ಮತ್ತು ಆರ್ಥಿಕ ಸ್ಥಿತಿ ಯಾವುದೇ ಆಗಬಹುದು, ಎಲ್ಲ ಒಂದು ಕಡೆ ವ್ಯತ್ಯಾಸ ಇಲ್ಲದಂತಹ ರೀತಿಯಲ್ಲಿ ನಡೆಯುವಂಥದ್ದಿರುತ್ತೆ. ಮತ್ತು ಕೆಲವರಿಗಂತೂ ನೀವು ಅಂದ್ಕೊಂಡಿರುವಂತಹ ಕೆಲಸ ಕಾರ್ಯಗಳು ಆಗಬಹುದು, ಎಲ್ಲ ಒಂದು ಸ್ವಲ್ಪ ತಾಳ್ಮೆ ಅವಶ್ಯಕತೆ ಬೇಕಾಗುತ್ತೆ. ಎಷ್ಟು ತಾಳ್ಮೆಯಿಂದ ಇರ್ತೀರೋ ಅಷ್ಟೇ ಫಲವನ್ನು ಕೊಡುವಂಥದ್ದಿರುತ್ತೆ. ಮತ್ತು ಕೆಲವೊಂದು ಏಕಾಗ್ರತೆಯಿಂದ ಕೆಲಸವನ್ನು ಮಾಡೋದ್ರಿಂದ ಕೆಲಸಗಳು ಸಹ ನಿಮ್ಮದಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಒಟ್ಟಾರೆ ಈ ದಿನ ದುರ್ಗಾದೇವಿ ಅಥವಾ ಹತ್ತಿರದಲ್ಲಿ ಯಾವುದೇ ಗ್ರಾಮ ದೇವತೆ ಇದ್ರೂ ಈ ದಿನ ದರ್ಶನ ಅಥವಾ ಸಂಕಲ್ಪ ಮಾಡಿಕೊಳ್ಳೋದ್ರಿಂದ ನಾವು ಸಮಸ್ಯೆಗಳು ಯಾವುದೇ ಇರಲಿ ಬಗೆಹರಿಸ್ಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ. ಇನ್ನು ತುಲಾರಾಶಿಯವರಿಗಂತೂ ಈ ದಿನ ನೋಡಿ, ಎಲ್ಲೋ ಒಂದು ಕಡೆ ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತವಾದಂತಹ ಒಂದು ತಿರುವು ಬದಲಾವಣೆ ಆಗುವಂಥದ್ದಿರುತ್ತೆ. ಅದರಿಂದ ಉತ್ತುಂಗಕ್ಕೆ ಹೇರುವಂತಹ ಸಾಧ್ಯತೆಯೂ ಕೊಂಡೊಯ್ಯುವಂಥ ಸಾಧ್ಯತೆ ಇರುತ್ತೆ. ಯಾಕಂತ ಹೇಳಿದ್ರೆ ಏನೋ ಒಂದು ದಿಢೀರ್ ನಿರ್ಧಾರ ತಗೊಂತೀರಾ, ಅಲ್ಲಿ ಎಲ್ಲೋ ಒಂದು ಕಡೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಥವಾ ಯಾವುದೋ ಒಂದು ಕೆಲಸ ವಿಚಾರದಲ್ಲಿ ಕೈ ಹಾಕ್ತೀರಾ, ಅದು ಬಹಳ ನಿಮ್ಗೆ ಇಡೀ ವರ್ಷನೂ ಹೆಚ್ಚಿನ ಮಟ್ಟಿಗೆ ಫಲವನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆಗಳು ಈ ದಿನ ಇರುತ್ತೆ. ಮತ್ತು ಅದರ ಜೊತೆಗೆ ಹಣಕಾಸಿನ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಮೋಸ ಹೋಗುವಂತಹ ಸಂದರ್ಭಗಳಿರುತ್ತೆ. ಆದಷ್ಟು ಸಹ ಜಾಗೃತವಾಗಿರಿ. ಯಾವುದಕ್ಕನ್ನ ದುಡ್ಡಿನ ವಿಚಾರದಲ್ಲಿ ಸ್ವಲ್ಪ ಜಾಗೃತವಾಗಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಆದರೆ ಕೆಲವೊಂದು ನಿರ್ಧಾರಗಳು ನಿಮ್ಮನ್ನು ಎಲ್ಲೋ ಒಂದು ಕಡೆ ಅಭಿವೃದ್ಧಿಯತ್ತನೂ ಕೊಂಡೊಯ್ಯುವಂಥ ಸಾಧ್ಯತೆ ಇರುತ್ತೆ. ಇನ್ನು ಲೇವಾದೇವಿ ವ್ಯವಹಾರವನ್ನು ಮಾಡುವಂತಹವ್ರಿಗಂತೂ ಸ್ವಲ್ಪ ಜಾಗೃತವಾಗಿ ಇರಬೇಕಾಗುತ್ತೆ. ಒಟ್ಟಾರೆ ಈ ದಿನ ಲಕ್ಷ್ಮಿಯ ಪ್ರಾರ್ಥನೆ, ಲಕ್ಷ್ಮೀ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ.
ಇನ್ನು ವೃಶ್ಚಿಕ ರಾಶಿಯವರಿಗಂತೂ ಮನೆಯಲ್ಲಿ ಶುಭ ಕಾರ್ಯಗಳ ವಿಚಾರದಲ್ಲಿ ಹೆಚ್ಚಿನ ಮಟ್ಟಿಗೆ ಖರ್ಚುಗಳಾಗುವಂಥ ಸಂಭವ ಉಂಟಾಗುತ್ತೆ ಈ ದಿನ. ಇನ್ನು ಅನಾವಶ್ಯಕವಾದಂಥ ಬೇಡವಾದಂಥ ವಿಚಾರಕ್ಕೆ ಖರ್ಚುಗಳು ಸಹ ಸ್ವಲ್ಪ ಕಡಿವಾಣ ಹಾಕೋದು ಸೂಕ್ತ. ಯಾಕಂತ ಹೇಳಿದ್ರೆ ವಿನಾಕಾರಣ ನೀರು ಹರಿಯೋ ರೀತಿಯಲ್ಲಿ ಖರ್ಚುಗಳು ಜಾಸ್ತಿ ಆಗ್ತಾ ಇರುತ್ತೆ. ಇನ್ನು ಕೆಲವೊಂದು ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿರುವಂಥವ್ರಿಗೆ ಏನಾದರೂ ಇವತ್ತು ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಇದ್ದೀರಾ, ಕೆಲಸ ಕಾರ್ಯಗಳಲ್ಲಿ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಖಂಡಿತ ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ದಿನ ಸಾಧ್ಯ ಆಗುತ್ತೆ. ಅಭಿವೃದ್ಧಿ ಅತ್ತ ಸ್ವಲ್ಪ ಹಂತ ಹಂತವಾಗಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೇನು ಲಾಭದಾಯಕವಾಗಿ ಅದು ರಿಯಲ್ ಎಸ್ಟೇಟ್ ಉದ್ದಿಮೆಯಲ್ಲಿರುವಂಥವ್ರಿಗಂತೂ ಲಾಭ ಅಂತೂ ಈ ದಿನ ಕಂಡು ಬರುತ್ತೆ. ಒಟ್ಟಾರೆ ಲಕ್ಷ್ಮೀ ನರಸಿಂಹನ ದೇವಸ್ಥಾನ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಧನುರಾಶಿಯವರಿಗಂತೂ ಕೌಟುಂಬಿಕ ಸಮಸ್ಯೆಗಳು ಬಗೆಹರಿಸಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಕೆಲವರಿಗೆ ಆರೋಗ್ಯದ ವಿಚಾರದಲ್ಲೂ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ಈ ದಿನ ಆರೋಗ್ಯದಲ್ಲಿ ಎಲ್ಲ ಒಂದು ಕಡೆ ಕಿರಿಕಿರಿ ಆಗುತ್ತೆ. ಹಿಂದೆ ಏನಾದರೂ ಜಗಳಗಳು, ಮನೆಯಲ್ಲಿ ಕೌಟುಂಬಿಕ ವಿಚಾರದಲ್ಲಿ ಕಲಹಗಳು ಆಗಿರುವಂಥದ್ದು ಸಹ ಈ ದಿನ ನವಮಿ ತಿಥಿಯ ಪ್ರಭಾವ ಎಲ್ಲ ಒಂದು ಕಡೆ ಬಾಂಧವ್ಯತೆ ಮೂಡುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ. ಇನ್ನು ಕೆಲವರಿಗಂತೂ ಉದ್ಯೋಗದಲ್ಲಿ ಸಾಧಾರಣವಾಗಿ ಇದ್ದು ಎಲ್ಲ ಒಂದು ಕಡೆ ಪ್ರಗತಿ ಅತ್ತ ಸಾಗುವಂಥ ಸಾಧ್ಯತೆಯೂ ಈ ದಿನ ಕಂಡುಬರುತ್ತೆ. ಇನ್ನು ಈ ದಿನ ರಾಮನ ಪ್ರಾರ್ಥನೆ, ರಾಮನ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು ಅಥವಾ ಮನೆಯಲ್ಲೇ ರಾಮನ ಅಷ್ಟೋತ್ತರವನ್ನು ಹೇಳ್ಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಮಕರ ರಾಶಿಯವರಿಗಂತೂ ಕ್ರೀಡಾಪಟುಗಳಾಗಬಹುದು ಅಥವಾ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಯಾವುದೇ ಆಗಬಹುದು ಮಹತ್ವವಾದಂತಹ ಸಾಧನೆಯನ್ನು ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಮನೆ ವಿಚಾರದಲ್ಲಿ ಮತ್ತು ನಿವೇಶನದ ವಿಚಾರದಲ್ಲಿ ಖರೀದಿ ಮಾಡುವಂತಹದ್ದಕ್ಕೆ ಮನಸ್ಸನ್ನು ಮಾಡುವಂತಹದ್ದು ಈ ದಿನ ಪ್ರಯತ್ನ ಮಾಡ್ತೀರಾ. ಕೆಲವು ವ್ಯಾಪಾರಿಗಳಿಗಂತೂ ಈ ದಿನ ಲಾಭ ಸಿಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಒಟ್ಟಾರೆ ಈ ದಿನ ಗೋಪೂಜೆ, ಗೋಮಾತೆಯ ಪ್ರಾರ್ಥನೆ ಮಾಡ್ಕೋಬಹುದು ಅಥವಾ ಲಕ್ಷ್ಮಿಯ ದೇವಿ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ದರ್ಶನದಿಂದನೂ ಸಮಸ್ಯೆಗಳಿಂದ ದೂರ ಹೋಗ್ಲಿಕ್ಕೆ ದಿನ ಸಾಧ್ಯ ಇರುತ್ತೆ. ಇನ್ನು ಕುಂಭರಾಶಿಯವ್ರಿಗಂತೂ ನೋಡಿ, ನೀವು ಅಂದ್ಕೊಂಡಿರುವಂತಹ ಕೆಲಸ ಕಾರ್ಯಗಳು ಸಹ ತ್ವರಿತವಾಗಿ ಸಾಗುವಂತಹದ್ದು ಈ ದಿನ ಇರುತ್ತೆ. ಈ ದಿನ ಏನೋ ಮಾಡಿಬಿಡ್ಬೇಕು, ಯಾರನ್ನೋ ಕಾಣಬೇಕು ಅಥವಾ ಏನೋ ಒಂದು ಕೆಲಸದಲ್ಲಿ ಹೋಗಬೇಕು ಅನ್ನೋಂಥವ್ರಿಗಂತೂ ಈ ದಿನ ಅಂದ್ಕೊಂಡಿರೋ ಕೆಲಸ ಬೇಗನೆ ಆಗಲಿಕ್ಕೆ ಈ ದಿನ ಇರುತ್ತೆ. ಇನ್ನು ಕೆಲವೊಂದು ಕಟ್ಟಡದ ಕಾಮಗಾರಿಗೆ ಸಂಬಂಧಪಟ್ಟಂಥ ಕೆಲಸಗಾರರಿಗೆ ಹಾಗೂ ಇಂಜಿನಿಯರ್ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥವ್ರಿಗಂತೂ ಉತ್ತಮವಾದಂತಹ ದಿನ ಅಂತಲೇ ಹೇಳ್ಬೋದು. ಮತ್ತು ಕೆಲವೊಂದು ಸಾಲದ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಮರುಪಾವತಿಯನ್ನು ಮಾಡುವಂಥ ಸಾಧ್ಯತೆ ಇರುತ್ತೆ. ಸಾಲ ತಗೊಂಡ್ಬಿಟ್ಟಿರ್ತಾರೆ, ಕಟ್ಟಲಿಕ್ಕೆ ಆಗೋದಿಲ್ಲ, ಸಮಸ್ಯೆಗಳು ಹೆಚ್ಚಾಗಿರುತ್ತೆ. ಆದರೆ ಈ ದಿನ ಎಲ್ಲೋ ಒಂದು ಕಡೆ ಸಾಲವನ್ನು ತೀರಿಸುವಂಥ ಪ್ರಯತ್ನದಲ್ಲಿ ಕೆಲವರು ಇರ್ತೀರ. ಒಟ್ಟಾರೆ ಈ ದಿನ ಋಣ ವಿಮೋಚನ ಮಂತ್ರವನ್ನು ಹೇಳ್ಕೊಳ್ಳೋದಾಗಲಿ ಅಥವಾ ಲಕ್ಷ್ಮೀ ನರಸಿಂಹನ ಕವಚವನ್ನು ಕೇಳೋದು ಅಥವಾ ಹೇಳ್ಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಮೀನರಾಶಿಯವರಿಗಂತೂ ಅನಿರೀಕ್ಷಿತವಾಗಿ ಒಂದು ಯಾವುದೇ ಒಂದು ವಿಚಾರದಲ್ಲಿ ಆಗ್ಬೋದು ಅಥವಾ ಅಧಿಕಾರಿಗಳು ವಿಚಾರದಲ್ಲಿ ಆಗ್ಬೋದು ಅಥವಾ ಉನ್ನತ ಹುದ್ದೆಯನ್ನು ಹುಡ್ಕೊಂಡು ಹೋಗುವಂಥವ್ರಿಗೆ ಅಭಿವೃದ್ಧಿಯನ್ನು ಕಾಣುವಂಥದ್ದಿರುತ್ತೆ. ನೋಡಿ, ಪ್ರಮೋಷನ್ ಸಿಗ್ತಾ ಇಲ್ಲ ಅಥವಾ ಕೆಲಸದಲ್ಲಿ ಸಕ್ಸಸ್ ಆಗ್ತಾ ಇಲ್ಲ ಅನ್ನುವಂಥ ಗೊಂದಲ ಸಮಸ್ಯೆಗಳೇನಿದೆ ಅದು ಹಂತ ಹಂತವಾಗಿ ಈ ದಿನ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ. ಮತ್ತು ವ್ಯಾಪಾರ ವ್ಯವಹಾರದಲ್ಲಿರುವಂಥವ್ರಿಗೂ ಅನುಕೂಲ ಮತ್ತು ಸಾಲದ ಮರೆ ಹೋಗುವಂಥ ಸಾಧ್ಯತೆ ಇರುತ್ತೆ. ಒಟ್ಟಾರೆ ಹಣಕಾಸಿನ ಇನ್ವೆಸ್ಟ್ಮೆಂಟ್ ಮಾಡುವಂತಹದ್ದು ಸಾಧ್ಯತೆ ಏನಾದರೂ ಇದ್ದರೆ ಅಥವಾ ಏನಾದರೂ ಹುಡುಕೊಂಬಂದು ಇನ್ವೆಸ್ಟ್ಮೆಂಟ್ ಮಾಡುವಂಥ ಸ್ನೇಹಿತರು ಸಿಗುವಂಥ ಸಾಧ್ಯತೆ ಇರುತ್ತೆ. ಒಟ್ಟಾರೆ ಶುಭವಾದಂಥ ದಿನ. ಈ ದಿನ ಸಾಧ್ಯವಾದಷ್ಟು ಗುರು ಪ್ರಾರ್ಥನೆ, ಗುರು ರಾಘವೇಂದ್ರ ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ. ಇನ್ನು ಹನ್ನೆರಡು ರಾಶಿಯ ಫಲಾನುಫಲಗಳ ಬಗ್ಗೆ ತಿಳಿದುಕೊಂಡ್ರೆ ಬಹಳ ವಿಶೇಷವಾದಂಥದ್ದು. ನವಮಿ ತಿಥಿ ಶುಕ್ರವಾರ ಕಾಂಬಿನೇಷನ್ಸ್ ಇದೆ ಅಂತ ಹೇಳಿದ್ರೆ ಸಾಧ್ಯವಾದಷ್ಟು ರಾಮನ ಪ್ರಾರ್ಥನೆ, ರಾಮನ ಆರಾಧನೆ ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಹರೇ ಶ್ರೀನಿವಾಸ.